ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ Siddaramaiah silent ಆಗಿದ್ಯಾಕೆ? D C M D K Shivakumar ಗರಂ ಆಗಿದ್ಯಾಕೆ? ಹೈಕಮಾಂಡ್ ಕಳಿಸಿರುವಂತಹ ಸಿಗ್ನಲ್ ಏನು? ಅಂದ್ರೆ ರಾಜ್ಯ ಕಾಂಗ್ರೆಸ್ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರು ಜನವರಿ ಆರಕ್ಕೆ ಅಥವಾ ಒಂಬತ್ತಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸುತ್ತೆ ಅನ್ನುವಂಥ ಸುದ್ದಿಯನ್ನ ಎಲ್ಲ ಮಾಧ್ಯಮಗಳು ಬಿತ್ತರಿಸ್ತಾ ಇದ್ದಾವೆ. ಆದರೂ ಕೂಡ Siddaramaiah silent ಆಗಿದ್ದಾರೆ. ಯಾಕೆ? ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ. ಇನ್ನೊಂದು, ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರ ವಿರುದ್ಧ ಗರಂ ಆಗಿದ್ದಾರೆ, ಫೋನ್ ಮಾಡಿ ಬೈದಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಡಿ ಕೆ ಶಿವಕುಮಾರ್ ಯಾವ ಕಾರಣಕ್ಕೋಸ್ಕರ ಆಕ್ರೋಶಗೊಂಡಿದ್ದಾರೆ, ಯಾವ ಕಾರಣಕ್ಕೋಸ್ಕರ ತಮ್ಮ ಬೆಂಬಲಿಗರಿಗೆ, ಅದರಲ್ಲೂ ನಮ್ಮ ಸಾಹೇಬ ಮುಖ್ಯಮಂತ್ರಿ ಆಗಬೇಕು ಅಂತ ಬಹಿರಂಗವಾಗಿ ಹೇಳ್ತಿರುವಂತಹ ಶಾಸಕರಿಗೆ ಯಾಕೆ ಬೈದಿದ್ದಾರೆ? ಮತ್ತೆ Siddaramaiah ಪಾಳ್ಯದಲ್ಲಿ ಹಾಗೂ ಡಿ ಕೆ ಶಿವಕುಮಾರ್ ಬಣದಲ್ಲಿ ಇಷ್ಟೆಲ್ಲ ಆಗ್ತಿದೆ ಅಂತಂದ್ರೆ ಹೈಕಮಾಂಡ್ ಏನೋ ಸಂದೇಶವನ್ನ ಕಳಿಸಿರ್ಬೇಕು. ಆ ಸಂದೇಶ ಏನು, ಆ ಸಿಗ್ನಲ್ ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಡಿ ಕೆ ಶಿವಕುಮಾರ್ ಕುರಿತಾಗಿ ಇನ್ನೊಂದಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ ದೆಹಲಿ ಮಟ್ಟದಲ್ಲಿ, ಅದೇನು ಅಂತ ಹೇಳ್ತೀನಿ ಅಂತ. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಹೋಗಿ ಕೇವಲ ಒಂದೂವರೆ ನಿಮಿಷಕ್ಕೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಏನೂ ಮಹತ್ವದ ಚರ್ಚೆ ಆಗಿಲ್ಲ. ಇನ್ಫ್ಯಾಕ್ಟ್ ನಿನ್ನೆ ಕೂಡ ಅದನ್ನ ಹೇಳಿದ್ದೆ. ಅದಲ್ಲದೆ ವೇಣುಗೋಪಾಲ್ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದ್ರಲ್ಲ, ಆಗ್ಲೂ ಕೂಡ ಏನು ಚರ್ಚೆ ಆಗಿಲ್ಲ. ಚರ್ಚೆ ಆಗಿಲ್ಲ ಅಂತಂದ್ರೆ ಚರ್ಚೆ ಆಗೇ ಇಲ್ಲ ಅಂತಲ್ಲ, ಡಿ ಕೆ ಶಿವಕುಮಾರ್ ಅವರಿಗೆ ಪೂರಕವಾಗಿ ಆಯ್ತು ನಿಮ್ಮನ್ನ ಪರಿಗಣಿಸ್ತೀವಿ ಅನ್ನೋ ರೀತಿಯಲ್ಲಿ ಚರ್ಚೆ ಆಗಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಶೀಘ್ರದಲ್ಲೇ ಬಗೆಹರಿಸಿ ಬಗೆಹರಿಸ್ತೀವಿ ಸಮಸ್ಯೆನ ಅಂತ ಹೇಳ್ದಲ್ಲ ಹೈಕಮಾಂಡ್, ಅದರ್ಥ ಮುಖ್ಯಮಂತ್ರಿ ಪಟ್ಟವನ್ನ ನಿಮಗೆ ತಂದು ಕಟ್ಬಿಡ್ತೀವಿ ಅಂತ ಅಲ್ಲ. ನೀವು ಸುಮ್ನಿರಿ, ಶೀಘ್ರದಲ್ಲಿ ನಾವು ಸಮ್ ಸಮಸ್ಯೆ ಬಗೆಹರಿಸ್ತೀವಿ, ಅಲ್ಲಿವರೆಗೆ ನೀವು ಸುಮ್ನಿರಿ ಅಂತ. ಯಾಕೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನೀವು ಸುಮ್ನಿರಿ ಅಂತ ಹೇಳಿದ್ರು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ. ಇತ್ತೀಚೆಗೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ ನಡೆಯ ಬಗ್ಗೆ ಬಹಳ ಬಹಳ ಬೇಸರಗೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ.
Number one, D K Shivakumar ಅವರು ಬಿಜೆಪಿ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ. ನಂಬರ್ ಟು, ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಏರುವಂತ ತಂತ್ರವನ್ನ ಅನುಸರಿಸ್ತಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ. ನಂಬರ್ ತ್ರೀ, ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಏರಬೇಕು ಅನ್ನುವ ಕಾರಣಕ್ಕೋಸ್ಕರ ಶಾಸಕರನ್ನ ದೆಹಲಿಗೆ ಕಳಿಸಿ ಅಥವಾ ಇಲ್ಲಿ ಹೇಳಿಕೆಯನ್ನ ಕೊಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡ್ತಿದ್ದಾರೆ, ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ಸಂದೇಶವನ್ನ ಕಳಿಸ್ತಾರೆ ಅನ್ನುವ ಕಾರಣಕ್ಕೋಸ್ಕರ. ಈ ಮೂರು ಕಾರಣಗಳು ಬಹಳ ಪ್ರಮುಖವಾದಂಥವು. ಉಳಿದಂಥ ಕಾರಣಗಳು ಬಹುಶಃ ಇರ್ತವೆ, ಇನ್ನೂ ಒಂದಷ್ಟು ಸಣ್ಣ ಪುಟ್ಟ ಕಾರಣಗಳು. ಅದರಿಂದಾಗಿ Congress high command D K Shivakumar ಅವ್ರ ಬಗ್ಗೆ ಆಕ್ರೋಶಗೊಂಡಿದೆ ಅಂತ. ಇನ್ನೊಂದು, ಡಿ ಕೆ ಶಿವಕುಮಾರ್ ಕಳೆದ ಮೂರು ತಿಂಗಳಿಂದ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ರಲ್ಲ, ರಾಹುಲ್ ಗಾಂಧಿ ಅವರು ಯಾವ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರಿಗೆ ಸಮಯಾವಕಾಶ ಕೊಟ್ಟಿರಲಿಲ್ಲ ಅನ್ನುವಂಥ ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಅದೇನಪ್ಪಾ ಅಂತಂದ್ರೆ, ಡಿ ಕೆ ಶಿವಕುಮಾರ್ ಸ್ವತಃ ಹೇಳಿದ್ರು, ನಾನು ಅಮಿತ್ ಶಾ ಅವರನ್ನ ಭೇಟಿ ಮಾಡಿಲ್ಲ ಅಂತ. ಯಾರೋ ಪತ್ರಕರ್ತರು ಕೇಳಿದ್ರು, ಇವರು ಹೇಳಿದ್ರು. ಆದ್ರೆ ಅದು ಪ್ಲಾಂಟ್ ಮಾಡುವ ಸ್ಟೋರಿ ಆಗಿತ್ತು. ನಾನು ಬಿಜೆಪಿ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೇನೆ ಅನ್ನುವಂಥ ಸಂದೇಶವನ್ನ ಹೈಕಮಾಂಡ್ಗೆ ಕಳಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರವೇ ಆ ಸ್ಟೋರಿಯನ್ನ ಪ್ಲಾಂಟ್ ಮಾಡಲಾಗಿತ್ತು ಅನ್ನುವಂಥ ಸಂಗತಿ ಗೊತ್ತಾಗುತ್ತೆ. ಯಾವುದೇ ಸುಳ್ಳು ಅಥವಾ ಇನ್ನೊಂದೇನೋ ತಂತ್ರ ಕುತಂತ್ರ ಮಾಡಿದ್ರೂ ಕೂಡ ಒಂದಲ್ಲ ಒಂದು ದಿನ ಗೊತ್ತಾಗತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಅದು ಗೊತ್ತಾಗಿದೆ, ವಿಶೇಷವಾಗಿ ರಾಹುಲ್ ಗಾಂಧಿ ಅವರಿಗೆ. ಅಂದ್ರೆ ಇವರು ಬಿಜೆಪಿ ನಾಯಕರನ್ನ ಸಂಪರ್ಕ ಮಾಡಿರ್ಬೋದು ಅಥವಾ ಮಾಡಿಲ್ಲದೆ ಇರ್ಬೋದು, ಮಾಡ್ತಿದ್ದೀನಿ ಅನ್ನುವಂಥ ಸಂದೇಶವನ್ನ ಕೊಟ್ಟಿರ್ಬೋದು. ಒಟ್ನಲ್ಲಿ ಆ ಆ ಮನಸ್ಥಿತಿ ಡಿ ಕೆ ಶಿವಕುಮಾರ್ ಅವ್ರದ್ದು ಅಂತ ಗೊತ್ತಾಗಿದೆಯಲ್ಲ, ಇದೇ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಸಮಯಾವಕಾಶವನ್ನ ಕೊಟ್ಟಿಲ್ಲ, ಸತಾಯಿಸ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಅವಾಗಿಂದ ಆಯ್ತು, ಅವ್ರ ಸಮಯಾವಕಾಶ ಕೊಡ್ಲಿಲ್ಲ. ಮೊನ್ನೆ ಕೇವಲ ಒಂದೂವರೆ ನಿಮಿಷ ಅಂದ್ರೆ ಅಚಾನಕ್ ಆಗಿ ಸಿಕ್ಬಿಟ್ರು, ಮಾತಾಡಬೇಕು, ಮಾತಾಡಿದ್ರು. ಸೊ ಅದಾದ್ಮೇಲೆ ವೇಣುಗೋಪಾಲ್ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಮಾತಾಡಿದಾಗಲೂ ಕೂಡ ಸುಮ್ನಿರಿ, ನಾವು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಎಷ್ಟೇ ಹೇಳಿದ್ದಾರೆ. ಹೈಕಮಾಂಡ್ ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸ್ತೀವಿ ಸುಮ್ನಿರಿ ಅಂತ ಹೇಳಿದ್ದನ್ನೇ ನಮ್ಮ ಮುಖ್ಯಮಂತ್ರಿ ಸ್ಥಾನ ಸಿಕ್ಕೇ ಬಿಡ್ತು ಅನ್ನೋ ಥರದಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ರು, ಮಾಧ್ಯಮಗಳ ಮುಖಾಂತರ ಬಿಂಬಿಸುವಂತ ಕೆಲಸವನ್ನ ಮಾಡಿದ್ರು. ಮತ್ತೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಜನವರಿ ಆರಕ್ಕೆ ಒಂಬತ್ತಕ್ಕೆ ಮುಖ್ಯಮಂತ್ರಿ ಆಗೇ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ರು, ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ once again D K Shivakumar ಅವ್ರಿಗೆ ಕಿರಿಕಾಗಿದೆ. ದೆಹಲಿ ನಾಯಕರು ಫೋನ್ ಮಾಡಿ ಈ ರೀತಿ ಮಾಡು ಕೂಡ್ದು ಅಂತೇಳಿ ಖಡಕ್ಕಾಗಿ ಹೇಳಿದರಂತೆ, ಬೈದಿದರಂತೆ. ಅದೇ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಯಾವ ಶಾಸಕರು ಆ ರೀತಿ ಮಾತನಾಡ್ತಾ ಇದ್ರೋ ಅವ್ರಿಗೆ ಫೋನ್ ಮಾಡಿ ಬೈದಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಿದ್ದಾವೆ.
ಸೊ ಇಷ್ಟೆಲ್ಲ ಆಯಿತು, Siddaramaiah ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತಲ್ಲ. ನೋಡಿ, ಮೊನ್ನೆ ದೆಹಲಿಗೆ ಹೋಗಿದ್ರು, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡದೆ ನೇರವಾಗಿ ಬೆಂಗಳೂರಿಗೆ ವಾಪಸ್ ಆಗ್ಬಿಟ್ರು. ಯಾಕೆ ಅಂದರೆ ಅವರ ಪರವಾಗಿ ಅವರ ಬೆಂಬಲಿಗರು ಏನೇನು ಹೋಮ್ವರ್ಕ್ ಮಾಡಬೇಕು, ಬ್ಯಾಕ್ಗ್ರೌಂಡಲ್ಲಿ ಏನು ಕೆಲಸ ಮಾಡಬೇಕು ಅದು ಮಾಡ್ತಿದ್ದಾರೆ, ಅದೊಂದು ಕಡೆ. ಮತ್ತು ವೇಣುಗೋಪಾಲ್ಗೆ ಏನು ಸಂದೇಶವನ್ನು Siddaramaiah ಕಳಿಸ್ಬೇಕು ಆ ಸಂದೇಶವನ್ನು ಕಳಿಸಿದ್ದಾರೆ ಎನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಅದರಿಂದಾಗಿ ನಾನು ಈ ಆಟದಲ್ಲಿ ಇಲ್ಲ, ಹೈಕಮಾಂಡ್ ಮೇಲೆ ಎಲ್ಲವನ್ನು ಬಿಟ್ಬಿಟ್ಟಿದ್ದೀನಿ, ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧ ಅಂತ ಹೇಳಿದ್ದಾರೆ. ಅಂದರೆ ಹೇಗೂ ಶಾಸಕರು ನನ್ನ ಪರವಾಗಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಖಚಿತವಾಗಿ ಗೊತ್ತು. ಈಗ ಒಂದೇ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ ಹೈಕಮಾಂಡ್. ಹೈಕಮಾಂಡ್ ನನ್ನ ಪರವಾಗಿ ಇದ್ಬಿಟ್ರೆ ನನಗೆ ಸಮಸ್ಯೆ ಆಗಲ್ಲ ಅನ್ನೋದು ಗೊತ್ತು. ಹಾಗಾಗಿ ಅವರು ಸೈಲೆಂಟ್ ಆಗಿದ್ದಾರೆ. ಸೈಲೆಂಟಾಗಿ ಇದ್ಕೊಂಡೇ ಏನೇನು ಸಂದೇಶವನ್ನ ಯಾರ್ಯಾರಿಗೆ ಯಾವ್ಯಾವ ಸಂದರ್ಭದಲ್ಲಿ ಕಳಿಸ್ಬೇಕು ಅದನ್ನ ಕಳಿಸ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸೊ ಇದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ Siddaramaiah ಅವ್ರಿಗೆ ಏನು ಸಂದೇಶವನ್ನು ಕೊಟ್ಟಿದೆ ಅಂದರೆ, ಒನ್ಸ್ ಅಗೇನ್ ನೀವು ಸುಮ್ಮನಿರಿ, ನಾವು ಸಮಸ್ಯೆ ಬಗೆಹರಿಸ್ತೀವಿ ಅಂತ. DK Shivakumar ಅವ್ರಿಗೂ ಅದನ್ನೇ ಹೇಳಿದೆ. ಈಗ DK Shivakumar ಅವ್ರಿಗೆ ನಿಮ್ಮ ಶ್ ಬೆಂಬಲಿಗರನ್ನ ಹಿಡಿತದಲ್ಲಿ ಇಟ್ಕೊಳ್ಳಿ, ಈ ರೀತಿ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಬೇಡಿ ಅಂತೇಳಿ ಕೂಡ ಹೇಳಿದೆ. ಸೊ ಈಗ ಹೈಕಮಾಂಡ್ನಿಂದ ಬಂದಂತಹ ಸಿಗ್ನಲ್ಗಳು DK Shivakumar ಅವ್ರನ್ನ ಒಂದು ರೀತಿ ಡಿಸ್ಟರ್ಬ್ ಮಾಡಿದವೆ ಅಂತ ಕೂಡ ಹೇಳಲಾಗ್ತಿದೆ. Siddaramaiah silent ಆಗಿರೋದು ನಾನು ಇಷ್ಟು ಹೇಳಿದೆ, ಬಹುಶಃ ಇದರಿಂದ ಇನ್ನೂ ಒಂದಷ್ಟು ಕಾರ್ಯತಂತ್ರಗಳು ಇರ್ಬೋದು, ಅವು ನಮಗೆ ಗೊತ್ತಿಲ್ಲ. ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಶೀಘ್ರದಲ್ಲೇ ಬಗೆಹರಿಸ್ತೀನಿ ಅಂತ ಹೇಳಿದೆ, ಅದು ಯಾವಾಗ ಅಂತ ಕೂಡ ಗೊತ್ತಿಲ್ಲ. ಬಟ್ DK Shivakumar ಮತ್ತು Siddaramaiah ಹಾಗೂ ಕಾಂಗ್ರೆಸ್ ಹೈಕಮಾಂಡ್ ವಿಷಯದಲ್ಲಿ ಈ ರೀತಿಯ ಬೆಳವಣಿಗೆಗಳು ನಡೀತಿದ್ದಾವೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈಗ ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಯಾರ ಸ್ಟ್ರಾಟಜಿ ಏನು, ನಿಮ್ಗೇನು ಅನಿಸುತ್ತೆ, ಯಾರು ಸರಿ ಯಾರು ತಪ್ಪು, ಅದೆಲ್ಲವನ್ನ ತಿಳಿಸಿ. ಎಲ್ಲ ಅಭಿಪ್ರಾಯಗಳಿಗೂ ಸ್ವಾಗತ. ಜೊತೆ ಜೊತೆಗೆ ನೀವಿನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.